ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಬಾಬಾ ಕಡೆಯಿಂದ ಏನು ಮೆಸೇಜಸ್ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಬಾಬಾ ಕಡೆಯಿಂದ ನಿಮಗೆ ಏನು ಸಂದೇಶ ಸಿಗ್ತಾ ಇದೆ, ಏನು ಮೆಸೇಜಸ್ ಸಿಗ್ತಾ ಇದೆ? ಬಾಬಾನ ಡೌಟ್ ಪಡಬೇಡಿ ನೀವು, ಬಾಬಾ ಅವರನ್ನು ಡೌಟ್ ಪಡೋದಕ್ಕೆ ಹೋಗಬೇಡಿ. ಬಾಬಾ ಪವರ್ ಮೇಲೆ ಡೌಟ್ ಪಡಬೇಡಿ, ಬಾಬಾ ಮೇಲೆ ನಂಬಿಕೆನ ಇಟ್ಕೊಳ್ಳಿ ನೀವು ಅಂತಲೂ ಇದೆ. ನಿಮಗೆ ಇಲ್ಲಿ ಒಂದು ಗಿಫ್ಟ್ ಬರುವಂಥದ್ದು ಇದೆ. ಇಲ್ಲ ಯಾರು ಪ್ರೇಯರ್ ಮಾಡಿದ್ರಿ ದೇವರ ಹತ್ರ, ಅವರಿಗೆ ಒಂದು ಪ್ರೇಯರ್ ಇಂದ ವಿಶಸ್ ಸಿಗುವಂಥದ್ದು, ಬಾಬಾ ಅದನ್ನು ಕೊಡುವಂಥದ್ದು, ಗ್ರ್ಯಾಂಡ್ ಬಾಬಾ ಕಡೆಯಿಂದ ಆ ವಿಶಸ್ ಯಶ ಯಶಸ್ವಿ ಆಗುವಂಥದ್ದು. ಆ ವಿಶಸ್ ಸಾರಿ ನೀವು ಏನು ವಿಶಸ್ ಮಾಡಿದ್ರಿ ಅಂದರೆ ಇದು ಬೇಕು ಅಂತ ಏನು ಬಾಬಾ ಹತ್ರ ಮಾತಾಡಿದ್ರಿ, ಪ್ರೇಯರ್ ಮಾಡಿದಿರ, ಅದಕ್ಕೆ ಬಾಬಾ ಕಡೆಯಿಂದ ಅದು ಸಿಗುವಂಥದ್ದು, ಆ ಆಶೀರ್ವಾದ ನಿಮಗೆ ಸಿಗುವಂಥದ್ದು, ಗಿಫ್ಟ್ ಬರುವಂಥದ್ದು, ಬಾಬಾ ಕಡೆಯಿಂದ ಗಿಫ್ಟ್ ಬರುವಂಥದ್ದು ಇದೆ. ಇಲ್ಲ ನಿಮ್ಮ ಪ ನಿಮ್ಮ ಕಡೆಯವರಿಂದನೂ ಏನೋ ಒಂದು ಗಿಫ್ಟ್ ಸರ್ಪ್ರೈಸ್ನೆಸ್ ಬರುವಂಥದ್ದು ಇಲ್ಲಿ ಇದೆ. ಮತ್ತು ಒಂದು ಮಿರಕಲ್ ಆಗುವಂಥ ಸಾಧ್ಯತೆ ಇದೆ ನಿಮ್ಮ ಜೀವನಕ್ಕೆ. ಒಂದು ಮಿರಕಲ್ ಹ್ಯಾಪಿನೆಸ್, ಒಂದು ಲೈಫಲ್ಲಿ ನಿಮ್ಮ ಜೀವನಕ್ಕೆ ಒಂದು ಮಿರಾಕಲ್ ಆಗುವಂಥದ್ದು ಇಲ್ಲಿ ಬಾಬಾ ಆ ಕಡೆಯಿಂದ ಆಶೀರ್ವಾದ ಸಿಗ್ತಾ ಇದೆ ಅಂತಲೂ ಇದೆ. ಮತ್ತು ಎರಡೆರಡು ಮುಖಗಳನ್ನು ಇಟ್ಕೋಬೇಡಿ ನೀವು. ಕೆಲವರು ಇಲ್ಲಿ ತುಂಬ ಬೇಜಾರಾಗಿರುವಂಥದ್ದು, ತುಂಬ ನೋವಾಗಿರುವಂಥದ್ದು, ಮತ್ತು ಇಲ್ಲಿ ನಿಮ್ಮ ಫ್ಯಾ ನಿಮ್ಮ ಲೈಫಿನಲ್ಲೇ ನಿಮಗೆ ತುಂಬ ನೋವಾಗಿರುವಂಥದ್ದು, ತುಂಬ ನಿಮ್ಮ ಲೈಫಿನಲ್ಲಿ ತುಂಬ ನೋವಿದ್ರೂ ಕೂಡ ನೀವು ನಗ್ನಗ್ತಾ ಇರುವಂಥದ್ದು. ನಿಮ್ಮ ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ಗಳನ್ನು ಇಟ್ಟು ಇಟ್ಕೊಂಡಿದ್ದೀರಾ, ತುಂಬ ಪ್ರಾಬ್ಲಮ್ಸ್ ನಿಮ್ಮ ಜೀವನಕ್ಕೆ ಇದೆ, ಆದ್ರೂ ಕೂಡ ಎಲ್ಲರ ಜೊತೆಯೂ ಕೂಡ ನಗ್ನಗ್ತಾ ಇದ್ದೀರಾ ಅಂತಲೂ ಇದೆ. ಇಲ್ಲಿ ಕೆಲವರಲ್ಲಿ ಎರಡು ಮುಖವಾಡಗಳನ್ನು ಹಾಕ್ಕೊಂಡು ನಿಮ್ಮ ಮುಂದೆ ಬಂದಿರ್ಬೋದು. ದಯವಿಟ್ಟು ಅವರ ಬಗ್ಗೆ ತುಂಬಾ ಹುಷಾರಾಗಿ ಇರಿ. ಅವರು ಯಾವ ಥರ ಅನ್ನೋದ್ರ ಕಡೆ ತಿಳ್ಕೊಳ್ಳಿ. ಮತ್ತು ಜನಗಳ ಜೊತೆ ಸೇರೋದಕ್ಕೆ ಪ್ರಯತ್ನನ ಪಡಿ. ಎಲ್ರೂ ಕೂಡ ಒಂದೇ ಥರ ನೋಡಿ, ಎಲ್ರೂ ಒಂದೇ ಥರ ಯೋಚನೆನ ಮಾಡಿ ಅಂತ ಬಂದಿರುವಂಥದ್ದು. ಪ್ರೊಟೆಕ್ಷನಲ್ಲಿ ಇರ್ತೀರ ನೀವು. ಬಾಬಾ ಸರೆಂಡರಲ್ಲಿ ಬಾಬಾನ ನಂಬಿದ್ದೀರಾ ಅಂತ ಅಂದರೆ ಯಾವಾಗಲೂ ಕೂಡ ನೀವು ಪ್ರೊಟೆಕ್ಷನಲ್ಲೇ ಇರ್ತೀರಾ ಅಂತಲೂ ಬಾಬಾ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ಅಬಂಡೆನ್ಸ್ ಬರುವಂಥದ್ದು, ತುಂಬಾ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ಈ ವೀಕಲ್ಲಿ ನಿಮಗೆ. ತುಂಬ ಬ್ಲೆಸ್ಸಿಂಗ್ಸ್ ಇದೆ, ಅಬಂಡೆನ್ಸ್ ಇದೆ, ಮಿರಾಕಲ್ ಇದೆ, ಗಿಫ್ಟ್ಸ್ ಇದೆ. ದಯವಿಟ್ಟು ಬಾಬಾ ನಿಮ್ಮ ಗುರುಗಳನ್ನು ನಂಬಿದ್ದಲ್ಲಿ ಪ್ರೊಟೆಕ್ಷನ್ ಇದೆ. ಈ ವೀಕಲ್ಲಿ ತುಂಬಾ ಯಶಸ್ಸು ನಿಮಗೆ ಸಿಗುವಂಥದ್ದು, ನೀವು ಅಂದ್ಕೊಂಡಿರೋದು ಎಲ್ಲ ಡಬಲ್ ಆಗಿ ಸಿಗುವಂಥದ್ದು. ಹಂಗಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ನೀವೇನೇ ಅನ್ಕೋತೀರಾ ಅದೂ ಕೂಡ ಒಂದು ಡಬಲ್ ಆಗಿ ಸಿಗುವಂಥದ್ದು.
ಒಂದು ಫ್ಯಾಮಿಲಿ ವಿಚಾರವಾಗಿ, ಒಂದು ಖುಷಿ ವಿಚಾರವಾಗಿ, ನಿಮ್ಮ ಲವ್ ವಿಚಾರವಾಗಿ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ, ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಏನನ್ನ ಸಕ್ಸಸ್ ಅಂದರೆ ನೀವು ಭೂಮಿ ತಗೊಳ್ಳೋದ್ರಿಂದ ಇಡ್ಬೋದು, ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ, ನೀವು ಏನನ್ನ ಆಸೆಗಳನ್ನು ಇಟ್ಕೊಂಡಿದ್ರಿ, ಅದೆಲ್ಲವೂ ಕೂಡ ಈ ವೀಕಲ್ಲಿ ಡಬಲ್ ಆಗುವಂಥದ್ದು ಇದೆ. ಹಾಗಾಗಿ ತುಂಬ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಎಲ್ಲರೂ ಕೂಡ ಅಂತ ಬಂದಿರುವಂಥದ್ದು. ತುಂಬ ಯಶಸ್ಸು ಗುರುಗಳಿಂದ ನಿಮಗೆ ಸಿಗ್ತಾ ಇದೆ. ಈ ವಾರದಲ್ಲಿ ಗುರುಗಳ ಆಶೀರ್ವಾದ ನಿಮಗೆ ಎಷ್ಟರ ಮಟ್ಟಿಗೆ ಇದೆ ಅಂತ ಅಂದರೆ ತುಂಬ ಯಶಸ್ಸು ನಿಮ್ಮ ಜೀವನದಲ್ಲಿ ತುಂಬ ಖುಷಿಯಾಗಿ ಇರ್ತೀರ. ಯಾರು ಗುರುಗಳನ್ನು ಆರಾಧನೆ ಮಾಡ್ತಾ ಇದ್ದೀರಾ, ಗುರುಗಳನ್ನು ನಂಬಿದ್ದೀರಾ, ಅವ್ರಿಗೆಲ್ರಿಗೂ ಕೂಡ ಒಂದು ಯಶಸ್ಸಿನ ಮಾರ್ಗ ನಿಮ್ಮ ಜೀವನಕ್ಕೆ ಬರುವಂಥದ್ದು, ತುಂಬ ಬೆಳವಣಿಗೆಗಳು ಸಿಗುವಂಥದ್ದು, ತುಂಬ ಗ್ರಾಸ್ is ಅಂದರೆ ನಿಮಗೆ ತುಂಬ ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರುವಂಥದ್ದು. ಗುರುಗಳಿಂದ ತುಂಬ ಬೆಳಕನ್ನು ನೀವು ಕಾಣ್ತೀರಾ, ತುಂಬ ಯಶಸ್ಸನ್ನು ಕಾಣ್ತೀರಾ. ಅವರನ್ನು ಯಾರೆಲ್ಲ ನಂಬಿದ್ದೀರಾ, ಅವ್ರ ಕಡೆಯಿಂದ ಇದನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಅವ್ರಿಗೆ ತುಂಬ ಪಾಸಿಟಿವ್ ಆಗಿ ಇಲ್ಲಿ ಒಂದು ಮಿರಾಕಲ್ ಆಗುವಂಥ ಸಾಧ್ಯತೆ ಇದೆ, ಗಿಫ್ಟ್ ಬರುವಂಥದ್ದು ಇದೆ. ನೀವು ಅಂದ್ಕೊಂಡಿರುವಂಥ ಎಲ್ಲ ಕಾರ್ಯಗಳಿಗೂ ಕೂಡ ಯಶಸ್ಸು ಜೀವನಕ್ಕೆ, ನಿಮ್ಮ ಲೈಫಿಗೆ ಒಂದು ಯಶಸ್ಸು ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವರು ತುಂಬ ರೆಸ್ಟ್ಲೆಸ್ಸಲ್ಲಿ ಇದ್ದೀರಾ, ನಿಮ್ಮ ಮೈಂಡನ್ನು ಫಸ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ತುಂಬಾ ಇಲ್ಲಿ ಸ್ಟ್ರೆಸ್ಸಲ್ಲಿ ಇದ್ದೀರಾ, ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಕಾಮಾಗಿ ಇರಿ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ದಾರಿ ಬರ್ತಾ ಇದೆ. ನಿಮ್ಮ ಬ್ಯಾಡ್ ಅಂದರೆ ಒಂದು ಈ ನಡೀತಾ ಇರುವಂಥ ದಾರಿ ದುಃಖ ದಾರಿ, ದುಃಖದ ದಾರಿ ಯಾರ ಜೀವನದಲ್ಲಿ ಇತ್ತು, ನಾನು ನಡೀತಿರುವಂಥ ದಾರಿ ಸರಿ ಇದೆಯೋ ಇಲ್ವೋ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಈಗ ಹೋಗಿರುವಂಥ ದಾರಿಗಳನ್ನು ಬಿಟ್ಟು ಮುಂದೆ ಒಂದು ಸರಿಯಾದ ದಾರಿಯಲ್ಲಿ ಬಾಬಾ ನಿಮ್ಮನ್ನು ನಡೆಸ್ಕೊಂಡು ಹೋಗ್ತಾರೆ, ಯೋಚನೆಯನ್ನು ಮಾಡಬೇಡಿ ನೀವು ಅಂತ ಬಾಬಾ ಕಡೆಯಿಂದ ತುಂಬ ಯಶಸ್ಸಿನ ಒಂದು ವಿಶಸ್ ನಿಮಗೆ ಬಾಬಾ ಈ ವೀಕಲ್ಲಿ ಕೊಡ್ತಾ ಇದ್ದಾರೆ. ಇದನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ಇವತ್ತು ತುಂಬಾ ಖುಷಿ ಆಯಿತು. ತುಂಬ ಪಾಸಿಟಿವ್ ಕಾರ್ಡ್ಗಳೇ ಬಂದಿರುವಂಥದ್ದು. ಎಲ್ಲರಿಗೂ ಕೂಡ ಗುರುಗಳ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಕೂಡ ಅವರ ಕನಸುಗಳು, ಆಸೆಗಳು ಎಲ್ಲವೂ ಕೂಡ ಈಡೇರಲಿ ಅಂತ ಕೇಳ್ಕೋತಾ ಗುರುಭ್ಯೋ ನಮಃ. ಎಲ್ರಿಗೂ ಒಳ್ಳೆಯದಾಗಲಿ. Thank you so much. ಧನ್ಯವಾದಗಳು.